ಒಂದು ಬಾವಿ ಇತ್ತು, ಬೇಕಾ? ಬೇಕಾ? ಒಂದು ಕುಡಿತೀಯಾ? ಕುಡಿತೀಯಾ? ಮೇಡಮ್ ಅವ್ರು ಇನ್ನೊಂದು ಬೊಂಡ ಕೊಡಿ, ಎಳ್ನೀರು ಕೊಡಿ ಇನ್ನೊಂದು.
ಘಾಟಿ ಕೆಫೆ.
ಲೆಮನ್ ಟೀ ಇದ್ದಡ.
ನಾನೊಂದು ಟೀ ಕುಡಿಯಕ್ಕೆ ಕೂಡ ಆಗ್ತಾ ಇದ್ದೀಗ ಚಳಿಗೆ. Tea or coffee?
Lemon tea ಅಕ್ಕ. ನಾನು ಚಾ ಅಕ್ಕ ಅಲ್ಲ, ಬೊಂಡ ಕುಡಿತೇವೆ.
ಇದು ಆಲ್ದೂರಿಂದ ಮುಂದೆ 8 ಕಿಲೋಮೀಟರ್.
ಆಲ್ದೂರಿಂದ ಬಾಳೆಹೊನ್ನೂರು ರೂಟು.
ಓಕೆ.
ಆಲ್ದೂರಿಂದ 7 ಕಿಲೋಮೀಟರ್ ಆಗುತ್ತೆ ಕರೆಕ್ಟಾಗಿ. ನೀವೇನು ಯೂಟ್ಯೂಬ್ ಇದ್ದೀರಾ ಏನು?
ಇದು Bhava Loka ಅಂತ ಇದೆ.
ಹೌದಾ, Bhava Loka.
ರಿಫ್ರೆಶ್ಮೆಂಟ್ಗೆ ಈ ಶಾಪಿಗೆ ಬರ್ಬೋದು, ಚೆನ್ನಾಗಿದೆ ಬೊಂಡ.
ಎಳನೀರು.
ಹಾ, ಹೇಳಿರು ಬೊಂಡ.
ಘಾಟಿ ಕೆಫೆ ಅಂತ.
ಘಾಟಿ ಕೆಫೆ ಅಂತ.
ಮ್ಯಾಗಿ ಇದ್ದು, ಚರ್ಮುರಿದ್ದು.
ಟೀ ಕಾಫಿ ಇದೆ, ಹಾರ್ಲಿಕ್ಸ್ ಮತ್ತೆ ಮ್ಯಾಗಿ ನೂಡಲ್ಸ್, ಬಿಸಿ ಬಿಸಿ ಬಜ್ಜಿ ಇದೆಯಾ? ಈವ್ನಿಂಗ್ ಬಜ್ಜಿ, ಚರ್ಮುರಿ ಇದೆ ಮತ್ತೆ ಲೆಮನ್ ಟೀ ಇದೆ.
ಬೇಕಾ ಮಗ, ಬಾವಿ ತಿಂತೀಯ?
ಅದೇ ಆ ಕಲ್ಲು ಬಾರಿ ಚಂದ ಇತ್ತಪ್ಪ ಅಲ್ಲಿ. ಅದು ಮಳೆ ಬಪ್ಪಾಗ ಚಂದಾಗ ಅಂಕು ಅಡ್ರೆ ನೀರು ರಜ ರಜ ಹರಿಗು ತುಂಬಾ ಹರಿ ಅಲ್ಲಿ ನೀರು ನಾವು ಇದು ಕಾಣ್ತಲ್ಲ. ವಾವ್, ಅದೇ. ಎಷ್ಟು ದೊಡ್ಡ ಕಲ್ಲು ನೋಡು ಮಗ. ಆಮೆ ಹೊರಗಿತ್ತಿದೆ ಈ ರೋಡ್ಲಿ ತುಂಬಾ ಉಂಬೆಗ ಇತ್ತು ಕಂದ.
ಬೊಂಡಲ ಹಾಕಿತ್ತು. ಎನ್ನದು ಬೊಂಡಲ ಹಾಕಿತ್ತು, ಬಾವೆ ಗಟ್ಟಿ.
ಉಂಬೆಗಳು ಇತ್ತು, ಕಾಡಿತ್ತು.
ಅಷ್ಟೇ, 50 ರೂಪಾಯಿ.
ಇದೆಂತದ ಎಸ್ಟೇಟಾ?
ಏ?
ಕಾವೇರಿ Estate home stay.
50ಲ್ಲ?
ಓ.
ಬಸ್ ಹೋಗ್ತದೆ.
ನನಗೆ ವಯನಾಡಿನ ನೆನಪಾಯ್ತು, ಅದೇ ಟೈಪ್ ಇದ್ದಲ್ಲ. ಈ ರೂಟ್ ಫುಲ್ ಹಿಂಗೆ.
ನಾವು ವಯನಾಡು ಹೋಯ್ಕಷ್ಟೇ ಅಲ್ಲ?
ವಯನಾಡು ಹೋಯಕ್ಕಷ್ಟೇ, ಬಟ್ ಅದ ಇದ್ರಲ್ಲೆಲ್ಲ ಮೂವಿಲೆಲ್ಲ ಹಂಗಿತ್ತು. ವಯನಾಡು ಹೋಯ್ತಿಲ್ಲಪ್ಪ, ನಾವು ಹೋಯ್ದಿಲ್ಲ. ನಿಂಗ ಹೋಯ್ದಿ?
ನಾನು ಫ್ಯಾಮಿಲಿ ಟ್ರಿಪ್.
ಈ ರೋಡ್ ಫುಲ್ ಹಿಂಗೆ ಚಂದ ಇತ್ತು. ಇದೊಂದೆಂತ ಇಲ್ಲಿ ಬಾಕಿ ಅದು 800.
ಮನೆಗೆ ಹೋಗ್ಬಾರ್ದು ಗೇಟ್.
ಇಲ್ಲಿ ದಣಿಯ ಪ್ರಾಣಿಗೆ ಇರತ್ತೆ. ಇಲ್ಲಿ ಕಾಡಿನೊಳ ಮನೆಗೆ ಇದ್ದು ಸುಮಾರು ಎಲ್ಲ ಇಕ್ಕು.
ಪ್ರಾಣಿಗೆ ಕಂದಿ ಎಲ್ಲ ಇಕ್ಕಷ್ಟೇ.
ಹಂದೆಲ್ಲ ಇಕ್ಕು.
ಇದು ಎಸ್ಟೇಟ್ ರಾಜಂಗಳ.
ಇಲ್ಲೆಲ್ಲ ಕಾಫಿ ಎಸ್ಟೇಟ್ ಎಲ್ಲ ಮಾಡಿ
ಸೆಟಲ್ಡ್ ಆಗಿ ಇಪ್ಪದು.
ಕಾಡೆಲ್ಲ ಕಮ್ಮಿ.
ನೋಡ, ಲೇಡಿ ಸ್ಕೂಟರ್ಲಿ ಬಪ್ಪದು. ಸ್ವೆಟರ್ ಬ್ಯಾಗ್ ಎಲ್ಲ ಅಲ್ಲೇ ಇರ್ತದೆ. ಮತ್ತೆ ರೋಡ್ ಇನ್ನದ ಕೆಫೆಗ.
ಇದೇ ಈ ಕಲ್ಲು ಚಂದ ಇದ್ದಿಲ್ಲ, ಚಂದ.
ಚಂದ ಕಾಣ್ತ ನೋಡು ಅಲ್ಲಕ್ಕ.
ಅರೇನೂರು ದಾಡಕ್ಕೆ ಸೇಸಿ. ಆ ಕಲ್ಲು ಚಂದ ಇದ್ದಲ್ಲಿ ತುದಿಲಿ.
ಓ ನನ್ನ ಕಂದ.
ಈ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. ಇದನ್ನ ಮತ್ತೆ Shringeri ಗೆ ರೀಚ್ ಆದ್ಮೇಲೆ ಕಂಟಿನ್ಯೂ ಮಾಡ್ತೇನೆ. ಈ ರೋಡ್ ಸಖತ್ತಾಗಿದೆ, ರೋಡ್ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೇನೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಇದರಲ್ಲಿ ಕಂಟಿನ್ಯೂ ಮಾಡ್ತೇನೆ. Bye bye, take care, love you.